ನಿಜವಾಗಿಯೂ ಕೂಡ ಜಗದೊಳಗೆ ಬಹಳ ಸಂತೋಷ ಆಗಿದೆ. ಇಂಥ ಕಾರ್ಯಕ್ರಮಗಳನ್ನು ನಮ್ಮ ಜಯಶ್ರೀ ಹೊಸಮನಿಯವರು ಹೊಸ ಟೀಮ್ ಈ ಸಲ ಬಂದದ. ಈ ಹೊಸ ಟೀಮ್ ಹೆಂಗದಂದ್ರೆ, ಸ್ಪರ್ಧೆಯಿಂದ ಎಲೆಕ್ಷನ್ ಆಗಿ ಬಂದವರಲ್ಲ ಇವರು, ಸರ್ವಾನುಮತದಿಂದ ಆಯ್ಕೆಯಾಗಿ ಬಂದಂಥವ್ರು. ಬಹುತೇಕ ಇಂಥ ಎಲೆಕ್ಷನ್ ಭಾರತದಲ್ಲಿ ಆದ್ರೆ ಭಾಳ ಚಲೋ. ಆ ಪಕ್ಷ ಈ ಪಕ್ಷ ಅಂತ ಮಾಡಲಾರ್ದನೆ ಆದರ್ಶ ವ್ಯಕ್ತಿಗಳಿಗೆ, ಸೇವಾ ಮಾಡುವಂಥವರಿಗೆ ಎಲ್ಲರೂ ಕೂಡಿ ಸನ್ಮಾನ ಮಾಡಿದರೆ ಅದು ಭಾಳ ಒಳ್ಳೆಯದು. ಬಹುತೇಕ ನಮ್ಮ ವೀರಶೈವ ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಗೋವಾದ ಅಖಿಲ ವೀರಶೈವ ಲಿಂಗಾಯತ ಸಮಾಜದ ಏನು ಪದಾಧಿಕಾರಿ ಆಯ್ಕೆ ಅದಲ್ಲ, ಇದು ಸರ್ವಾನುಮತ ಆಯ್ಕೆ ಆಗ್ಯದಲ್ಲ. ಇದಕ್ಕಂತ ದೊಡ್ಡ ಎಲೆಕ್ಷನ್ ಮತ್ತೊಂದು ಯಾವುದೂ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ನಿಮ್ಮ ಮೇಲೆ ಮತ ಕೊಟ್ಟಾರ ಅಂದ್ರೆ, ಬಹುಮತ ಕೊಟ್ಟಾರ ಅಂದ್ರೆ, ನಿರ್ವಿರೋಧವಾಗಿ ಆರಿಸ್ಯಾರ ಅಂತಂದ್ರೆ, ಎಲ್ಲರ ಕಲ್ಯಾಣಕ್ಕಾಗಿ ದುಡಿಯುವಂಥ ಕೆಲಸ ನಿಮ್ಮದು ಅನ್ನುವಂಥದ್ದು ನಿಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಅದ. ಅದಕ್ಕೆ ಜಯಶ್ರೀ ಹೊಸಮನಿಯವರ ಟೀಮ್ ಭಾಳ ಚೆನ್ನಾಗಿದೆ. ಆ ಎಲ್ಲ ಟೀಮಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಗೋವಾ ನಗರದ ಉಪನಗರದ ಎಲ್ಲ ಕಮಿಟಿಯವರು ಸೇರಿಕೊಂಡು ಈ ಆದರ್ಶವಾದ ಕಾರ್ಯಕ್ರಮ ಮಾಡಿದರೆ ನಿಮ್ಮೆಲ್ಲರಿಗೆ ಅನಂತ ಮಂಗಲ ಆಶೀರ್ವಾದ ಮಾಡ್ತಿದ್ದೇವೆ. ಇನ್ನೊಂದು ವಿಶೇಷ ಅಂದರೆ, ನಮ್ಮ ಸ್ವಾಮೀಜಿ ಹೇಳಿದ ಪ್ರಕಾರವಾಗಿ ಹೆಂಗೆ ಲಕ್ಷ ಕಂಠದ ಪಾರಾಯಣ ಉಡುಪಿಯಲ್ಲಿ ಮಾಡಿದರು, ಹಾಗೆ ಗೋವಾದಲ್ಲೇ ಮಾಡಬೇಕನ್ನುವಂಥ ವಿಚಾರ ಸ್ವಾಮಿಗಳು ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು. ಜೊತೆಗೆ ಈ ಸಾರಿ ಮಾರ್ಚ್ 23, 24, 25ರಂದು ಕರ್ನಾಟಕದ ಬಳ್ಳಾರಿ ನಗರದೊಳಗೆ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವ ಅನ್ನುವಂಥ ಕಾರ್ಯಕ್ರಮ ನಡೀತದೆ. ಅಲ್ಲಿ ಸಿದ್ಧಾಂತ ಶಿಖಾಮಣಿಯ ಬೃಹತ್ ಪ್ರಮಾಣದ ಪಾರಾಯಣ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಜಯಶ್ರೀ ಅವರು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಿದ್ಧಾಂತ ಶಿಖಾಮಣಿ ಕಲಿಸಿ ಅಲ್ಲಿ ಪಾರಾಯಣ ಮಾಡಲಿಕ್ಕೆ ಸಿದ್ಧಾಂತ ಶಿಖಾಮಣಿಯ ಶಿವಸ್ತುತಿ ಮತ್ತು ಶಕ್ತಿಸ್ತುತಿ ಮತ್ತು ಗುರು ಕಾರುಣ್ಯ ಸ್ಥಳ ಮಾತ್ರ ನಿಮಗೆ ಅಲ್ಲಿ ಪಾರಾಯಣ ಮಾಡೋದು. ಅಷ್ಟನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ.